ಅಧಿಕಾರ ಸ್ವೀಕರಿಸಿದ ತಕ್ಷಣ ರಾಜ್ಯ ಪ್ರವಾಸ ಆರಂಭ. ಯಡಿಯೂರು ಸಿದ್ದಲಿಂಗೇಶ್ವರ ಕ್ಷೇತ್ರದಿಂದ ಪ್ರವಾಸ ಆರಂಭ. ಕರ್ನಾಟಕದಾದ್ಯಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಭರ್ಜರಿ ಓಡಾಟ. ಪಕ್ಷದ ಕಾರ್ಯಕರ್ತರನ್ನ ಹುರಿದುಂಬಿಸುವ ಅಧ್ಯಕ್ಷ. ಎಪ್ಪತ್ತು ದಿನಗಳಲ್ಲಿ ಹತ್ತು ಸಾವಿರ ಕಿಲೋಮೀಟರ್ ಸುತ್ತಾಡಿದ ವಿಜಯೇಂದ್ರ. ಮೊದಲ ಬಾರಿಗೆ ಕಡಿಮೆ ಸಮಯದಲ್ಲಿ ರಾಜ್ಯ ಸುತ್ತಾಡಿದ ರಾಜ್ಯಾಧ್ಯಕ್ಷ ಎಂಬ ದಾಖಲೆ. ನಾಡಿನ ಜನತೆಯ ನಾಡಿ ಮಿಡಿತ ಸಂಗ್ರಹಿಸುವಲ್ಲಿ ಬಿಎಸ್ವೈ ಯಶಸ್ವಿ. ಅತ್ಯಂತ ಕಡಿಮೆ ಅವಧಿಯಲ್ಲಿ ಇಪ್ಪತ್ತೇಳು ಜಿಲ್ಲೆಗೆ ಭೇಟಿ ನೀಡಿದ ಬಿಜೆಪಿ ಅಧ್ಯಕ್ಷ. ಪಕ್ಷ ಸಂಘಟಿಸುತ್ತಿರುವ ಬಿವೈಗೆ ಸಂಘ ಪರಿವಾರದಿಂದ ಮೆಚ್ಚುಗೆ.
ವಿಶೇಷವಾಗಿರುವಂತಹ ಸತ್ಕಾರವನ್ನ ಜೊತೆಯಲ್ಲೇ ಬೆಳ್ಳಿಯ ಗದೆಯನ್ನ ನೀಡುವುದರ ಮುಖೇನವಾಗಿ ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ಗಮದನಿ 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 ತೋಂ ತನನ ತನದರನ ತದರೆ ದನಿ ತೋಂ ತನನ ತನದರನ ತದರೆ ದನಿ ತೋಂ ತನನ ತನದರನ ತದರೆ ದನಿ
ಜೋರಾದ ಚಪ್ಪಾಳೆ ಮುಖೇನವಾಗಿ
ತನನ ತನದರನ ತದರೆ ದನಿ ತೋಂ ತನನ ತನದರನ
ಒಂದ್ ಕಡೆ ರಾಮಭಕ್ತ ಹನುಮನ ಗದೆಯನ್ನ ಇದ್ರೆ ಇಲ್ಲಿ ವೇದಿಕೆಯಲ್ಲಿ ನಮ್ಮೆಲ್ಲರ ಪ್ರೀತಿಯ.
ಎಲೆಯ
ಪ್ರಬಂಧಕರು ದಯವಿಟ್ಟು ಗಮನಿಸಬೇಕು, ಸನ್ಮಾನಕ್ಕೆ ಆಮೇಲೆ ಅವಕಾಶ ಮಾಡಿಕೊಡ್ಲಾಗತ್ತೆ.